ರೈತರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ರೈತ ಸಂಘದ ಮುಖಂಡರು ಹಾಗೂ ಕಾರ್ಯಕರ್ತರು ಮಂಡ್ಯ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು. ದೂರದರ್ಶನದೊಂದಿಗೆ ಮಂಡ್ಯ ತಾಲೂಕು ರೈತ ಸಂಘದ ಅಧ್ಯಕ್ಷ ಚಂದ್ರಶೇಖರ್, ಹಾಲು ಉತ್ಪಾದಕರಿಗೆ ಎಂಬತ್ಮೂರು ಕೋಟಿ ರೂಪಾಯಿ ಬಾಕಿ ಬರಬೇಕು, ಅದನ್ನು ತಕ್ಷಣ ಬಿಡುಗಡೆ ಮಾಡಬೇಕು. ಕಬ್ಬಿಗೆ ಹೆಚ್ಚಿನ ಬೆಲೆ ನಿಗದಿ ಮಾಡಬೇಕು. ಸಕಾಲದಲ್ಲಿ ನಾಲೆಗೆ ನೀರು ಬಿಡುಗಡೆ ಮಾಡದಿದ್ದರೆ ತೆಂಗು ಸೇರಿದಂತೆ ಅನೇಕ ಬೆಳೆಗಳು ಉಳಿದುಕೊಳ್ಳುತ್ತಿದ್ದವು ಎಂದು ತಿಳಿಸಿದ್ದಾರೆ.
ಇಲ್ಲ, ಇದೇ ರೀತಿ ಮುಂದುವರ್ಕೊಂಡು ಬಂದಂಗೆ ಇವತ್ತೇನಾಗಿದೆ, ತೊಂಬತ್ತಡಿ ನೀರಿದ್ದಾಗಲೂ ನಮಗೆ ಒಂದು ಕಟ್ ನೀರು ಕೊಟ್ಟಿದ್ರೆ ಸುಮಾರು ಹೆಚ್ಚು ಬೆಳೆಗಳು ಅಂದರೆ ಮೂವತ್ತು ಪರ್ಸೆಂಟಿಂದ ನಲವತ್ತು ಪರ್ಸೆಂಟು ಏನು ತೆಂಗಿನ ಬೆಳೆಗಳು ಲಾಸ್ ಆಗದೆ ಅವೆಲ್ಲ ನಿಜವಾಗ್ಲೂ ಉಳ್ಕತ್ತಿತ್ತು. ಮೊದಲು ಮಧ್ಯದಲ್ಲಿ ಏನು ಮಳೆ ಬಿದ್ದಿದೆ ಅದು ಎಟುಕಿಸ್ಕೊಂಡು ನಮ್ಮ ರೈತರ ಬದುಕು ತುಂಬ ಹಸನ ಆಯ್ತಿತ್ತು. ಆ ನೀರು ಕೊಡೋದ್ರಿಂದ ಆಗಿ ರೈತರ ಬದುಕು ಹಾಳಾಯಿತು. ಜೊತೆಗೆ ಪ್ರೋತ್ಸಾಹಧನ ಎಂಬತ್ಮೂರು ಕೋಟಿ ಕೊಡಲೇಬೇಕು.
ಒಬ್ಬ ಸಚಿವ ಹೇಳ್ಬೇಕಾದ್ರೆ ಒಂದು ಸ್ವಲ್ಪ ಗಂಭೀರತೆ ಇರಬೇಕು.
ಶ್ರೀರಂಗಪಟ್ಟಣ ತಾಲೂಕು ರೈತ ಸಂಘದ ಅಧ್ಯಕ್ಷ ಕೃಷ್ಣೇಗೌಡ, ಕನ್ನಂಬಾಡಿ ಕಟ್ಟೆ ಉಳಿಸಲು ಸರ್ಕಾರ ತುರ್ತು ಕ್ರಮ ಕೈಗೊಳ್ಳುವ ಮೂಲಕ ರೈತರ ಹಿತರಕ್ಷಣೆಗೆ ಧಾವಿಸಬೇಕು ಎಂದು ಹೇಳಿದರು.
ಬರ ಪರಿಹಾರ ಅಂದ್ರೇನು, ಬೆಳೆ ಪರಿಹಾರ ಅನ್ನೋದೇನು ಗೊತ್ತಿರಬೇಕು. ಎಲ್ಲ ಏನೂ ಗೊತ್ತಿಲ್ಲದಂತೆ ಬರ ಪರಿಹಾರ ಅಂದರೆ ಎಲ್ಲ ರೈತನಿಗೂ ಎಲ್ಲ ರೈತರ ಖಾತೆಗೆ ಹೋಗ್ಬೇಕು. ಬೆಳೆ ಪರಿಹಾರ ಕೊಡೋದೇ ಬೇರೆ ಅದು. ಅದಲ್ದಂತೆ ಈಗ ನಮ್ಮ ಕನ್ನಂಬಾಡಿ ಸೇಫ್ಟಿನ ಯಾವ ಥರ ಉಳಿಸ್ಬೇಕು, ಏನು ಟ್ರಯಲ್ ಬ್ಲಾಸ್ಟ್ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾರೆ. ಇಡೀ ಒಂದೂವರೆ ಕೋಟಿ ಜನ ನೀರು ಕುಡಿತವ್ರೆ, ಲಕ್ಷಾಂತರ ಜನ ರೈತರು ಬೆಳೆ ಬೆಳೀತವ್ರೆ. ಅಂಥ ಡ್ಯಾಮಿನ ಮೇಲೆ ಯಾರೋ ಹತ್ತರಿಂದ ಹದಿನೈದು ಜನ ಕ್ವಾರೆ ಗಣಿಗಾರಿಕೆಯವರ ಪರ ಕೆಲಸ ಮಾಡ್ತಾ ಇದೆ ಅಂದರೆ ಸರ್ಕಾರ, ಇವರು ಕನ್ನಂಬಾಡಿ ಕಟ್ಟೆ ಉಳಿಸಿಕಲ್ಲ.
ಇನ್ನೂ ನಮ್ಮ ಮಂಡ್ಯ ಜಿಲ್ಲೆ
ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ಕೆಂಪುಗೌಡ, ಬರದಿಂದ ಜಿಲ್ಲೆ ತತ್ತರಿಸಿದ್ದರೂ ಸರ್ಕಾರ ಇನ್ನೂ ಬರ ಪರಿಹಾರ ಬಿಡುಗಡೆ ಮಾಡಿಲ್ಲ. ಹಾಲು ಉತ್ಪಾದಕರಿಗೆ ಬರಬೇಕಿರುವ ಬಾಕಿಯನ್ನು ಸರ್ಕಾರ ತಕ್ಷಣ ಬಿಡುಗಡೆ ಮಾಡಬೇಕು ಎಂದರು.
ಆದರೆ ಇನ್ನೂ ಅದನ್ನು ಬಿಡುಗಡೆ ಮಾಡಿಲ್ಲ. ದಯಮಾಡಿ ರಾಜ್ಯ ಸರ್ಕಾರ ಈ ಹಣನ ಬಿಡುಗಡೆ ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಅದಲ್ಲದೆ ಯಾವಾಗಲೂ ನಾವು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಡ್ಯಾಮ್ ಸೇಫ್ಟಿ ಆ್ಯಕ್ಟ್ ಅಂತ ಬಂದಿದೆ. ಆದ್ದರಿಂದ ಒಂದು ಸಮಿತಿನ ಮಾಡಬೇಕು ಸರ್ಕಾರ.
ಮುಖ್ಯವಾಗಿ ರೈತರ ಹಲವಾರು ಸಮಸ್ಯೆಗಳನ್ನು ಇಟ್ಕೊಂಡು ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಚಳುವಳಿಯನ್ನು ಹಮ್ಮಿಕೊಂಡಿದ್ದೇವೆ.
ರೈತ ಮುಖಂಡ ಪ್ರಸನ್ನ ಎನ್ ಗೌಡ, ರೈತರಿಗೆ ಬರಬೇಕಾಗಿರುವ ಹಾಲಿನ ಪ್ರೋತ್ಸಾಹಧನವನ್ನು ಬಿಡುಗಡೆ ಮಾಡುವ ಜೊತೆಗೆ ಕನ್ನಂಬಾಡಿ ಕಟ್ಟೆ ಬಳಿ ಟ್ರಯಲ್ ಬ್ಲಾಸ್ಟ್ ಮಾಡುವುದನ್ನು ನಿಲ್ಲಿಸಬೇಕು ಎಂದು ಒತ್ತಾಯಿಸಿದರು.
ಅದರಲ್ಲಿ ಪ್ರಮುಖವಾಗಿ ಏನು ಹಾಲ್ಗೆ ನೀಡಬೇಕಾದಂಥ ಪ್ರೋತ್ಸಾಹಧನ ಸುಮಾರು ಆರು ತಿಂಗಳಿಂದ ಸುಮಾರು ಎಂಬತ್ತೊಂದು ಕೋಟಿ ಈ ಜಿಲ್ಲೆಯಲ್ಲೇ ಪೆಂಡಿಂಗ್ ಇದೆ. ಈ ನಿಟ್ಟಿನಲ್ಲಿ ಸರ್ಕಾರ ಅತಿ ಶೀಘ್ರದಲ್ಲಿ, ಯಾಕೆಂದರೆ ಇದು ಜೀವನಾಡಿ, ಅತಿ ಶೀಘ್ರದಲ್ಲಿ ಇದನ್ನು ಬಿಡುಗಡೆ ಮಾಡುವಂಥ ಕೆಲಸವನ್ನು ಮಾಡಬೇಕು. ಜೊತೆಗೆ ಇಂಡೈರೆಕ್ಟ್.